ಎಲ್ಲರಿಗೂ ನಮಸ್ಕಾರ. ಸತ್ಯಶೋಧನೆ ಪುಸ್ತಕದ ಎಂಟನೆಯ ಅಧ್ಯಾಯ, ಅದರಲ್ಲಿ ನಾಲ್ಕನೆಯ ಆರ್ಯ ಸತ್ಯ. ಅವಿದ್ಯೆ ಎಂಬುದು ಜ್ಞಾನದಿಂದ ತೊಲಗುತ್ತದೆ. ಈ ನಾಲ್ಕನೆಯ ಆರ್ಯ ಸತ್ಯ ಜ್ಞಾನ ಹೇಗೆ ಬರುತ್ತದೆ ಎಂಬ ವಿಷಯವನ್ನು ತಿಳಿಸುತ್ತದೆ. ಅದು ತಿಳಿದುಕೊಳ್ಳಬೇಕೆಂದರೆ ನಾವು ಇದಕ್ಕೆ ಅಷ್ಟಾಂಗ ಮಾರ್ಗವನ್ನು ಅವಲಂಬಿಸಬೇಕು. ಅಷ್ಟಾಂಗ ಮಾರ್ಗವೆಂದರೆ ಏನೆಂದು ವಿವರವಾಗಿ ತಿಳಿದುಕೊಳ್ಳೋಣ. ಬುದ್ಧನು ನೀಡಿರುವಂತಹ ಅಷ್ಟಾಂಗ ಮಾರ್ಗ. ಅಷ್ಟಾಂಗ ಮಾರ್ಗವೆಂದರೆ ಎಂಟು ಸರಿಯಾದ ವಿಧಾನಗಳು. ನಾವು ನಿರ್ವಾಣವನ್ನು ಸೇರುವ ಹತ್ತಿರದ ಮಾರ್ಗವೇ ಬುದ್ಧನು ಬೋಧಿಸಿದ ಮಾರ್ಗ. ಅಷ್ಟಾಂಗ ಮಾರ್ಗ ಅನುಸರಿಸಿದರೆ ನಾಲ್ಕು ಆರ್ಯ ಸತ್ಯಗಳನ್ನು ಆಚರಿಸಬಹುದು. ಈ ಎಂಟೂ ಮಾರ್ಗಗಳು ನಮ್ಮ ಆಧ್ಯಾತ್ಮಿಕ ಉನ್ನತಿಗೆ ಒಳ್ಳೆಯ ಮಾರ್ಗಗಳು. ಮೊದಲನೆಯ ಅಷ್ಟಾಂಗ ಮಾರ್ಗ ಸರಿಯಾದ ದೃಕ್ಪಥಗಳು. ದೃಕ್ಪಥಗಳು ಅಂದರೆ ಒಂದು ವಿಷಯದ ಬಗ್ಗೆ ಸರಿಯಾದ ಅವಗಾಹನೆಯಿಂದ ಇರುವುದು. ಎರಡನೆಯ ಅಷ್ಟಾಂಗ ಮಾರ್ಗ ಸರಿಯಾದ ಸಂಕಲ್ಪಗಳು. ಮೂರನೆಯದು ಸರಿಯಾದ ವಾಕು. ನಾಲ್ಕನೆಯದು ಸರಿಯಾದ ಕರ್ಮ. ಐದನೆಯದು ಸರಿಯಾದ ಜೀವನೋಪಾಯ. ಆರನೆಯದು ಸರಿಯಾದ ಶ್ರದ್ಧೆ. ಏಳನೆಯದು ಸರಿಯಾದ ಏಕಾಗ್ರತೆ. ಎಂಟನೆಯದು ಸರಿಯಾದ ಧ್ಯಾನ. ಈ ಅಷ್ಟಾಂಗ ಮಾರ್ಗ ದುಃಖರಾಹಿತ್ಯಕ್ಕೆ ದಾರಿ. ಇದನ್ನು ಆರ್ಯ ಮಾರ್ಗವೆಂದು ಸಹ ಹೇಳುತ್ತಾರೆ. ನಿರ್ವಾಣವನ್ನು ಅಥವಾ ಶೂನ್ಯ ಸ್ಥಿತಿಯನ್ನು ಹೊಂದಬೇಕೆಂದರೆ ಮೊದಲು ಅಷ್ಟಾಂಗ ಮಾರ್ಗವನ್ನು ಆಚರಿಸಬೇಕು. ಅರಿಹಂತ ಪದವಿಯನ್ನು ಹೊಂದಬೇಕೆಂದರೆ ಅಷ್ಟಾಂಗ ಮಾರ್ಗದಲ್ಲಿನ ಗುಣಗಳೆಲ್ಲವನ್ನೂ ಸಂಪೂರ್ಣವಾಗಿ ಆಚರಿಸಬೇಕು. ಅಷ್ಟಾಂಗ ಮಾರ್ಗದಲ್ಲಿ ಈ ಎಂಟನ್ನು ಮೂರು ಭಾಗಗಳಾಗಿ ವಿಭಜಿಸಬಹುದು. ಮೊದಲ ಎರಡು ಜ್ಞಾನಕ್ಕೆ ಸಂಬಂಧಿಸಿದವು, ನಂತರ ಮೂರು ನಡವಳಿಕೆಗೆ ಹಾಗೂ ಶೀಲಕ್ಕೆ ಸಂಬಂಧಿಸಿದವು, ಕೊನೆಯ ಮೂರು ಸಮಾಧಿ ಸ್ಥಿತಿಗೆ ಸಂಬಂಧಿಸಿದವು. ಅಷ್ಟಾಂಗ ಮಾರ್ಗದಲ್ಲಿನ ಎಂಟು ವಿಷಯಗಳು ಬೇರೆ ಬೇರೆಯಾಗಿದ್ದರೂ ಪರಸ್ಪರ ಸಂಬಂಧವಿದೆ. ಎಂಟು ಸರಿಯಾದ ದಾರಿಯಲ್ಲಿ ಚೆನ್ನಾಗಿ ಹೊಂದಿಕೊಂಡಿವೆ. ಮೊದಲು ಸರಿಯಾದ ದೃಕ್ಪಥವಿದ್ದರೆ ಮಾತ್ರ ಸರಿಯಾದ ಆಲೋಚನೆಗಳು ಬರುತ್ತವೆ. ಇವು ಜ್ಞಾನಕ್ಕೆ ಅಂದರೆ ಬುದ್ಧಿಗೆ ಸಂಬಂಧಿಸಿವೆ. ನಂತರ ಸರಿಯಾದ ವಾಕು, ಕರ್ಮ ಹಾಗೂ ಜೀವನೋಪಾಯ ಮನಸ್ಸಿಗೆ ಸಂಬಂಧಿಸಿದೆ. ಮನಸ ವಾಚ ಕರ್ಮಣ ಎನ್ನುವುದರೊಂದಿಗೆ ಇವುಗಳನ್ನು ಹೋಲಿಸಬಹುದು. ನಂತರದ ಮೂರು ಸರಿಯಾದ ಶ್ರದ್ಧೆ, ಏಕಾಗ್ರತೆ ಹಾಗೂ ಧ್ಯಾನ ಉನ್ನತ ಆಧ್ಯಾತ್ಮಿಕ ಜ್ಞಾನಕ್ಕೆ ಸಂಬಂಧಿಸಿವೆ. ಭೌತಿಕ ಇಂದ್ರಿಯಗಳಿಗೆ ಹೊಂದಿಕೊಂಡಿದ್ದರೂ ಅವುಗಳಿಗೆ ಅಧೀನರಾಗದೆ ಆಚರಿಸಬೇಕಾದವುಗಳು.
ಬುದ್ಧಿ ಕರ್ಮಾನುಸಾರಿಣಿ. ಒಳ್ಳೆಯ ಬುದ್ಧಿಯಿಂದ ಒಳ್ಳೆಯ ಮನಸ್ಸು, ಒಳ್ಳೆಯ ಮನಸ್ಸಿನಿಂದ ಒಳ್ಳೆಯ ಹೃದಯ ಏರ್ಪಡುತ್ತದೆ. ನಾವು ಸಮಾಜದಲ್ಲಿದ್ದಾಗ ಸಮಾಜದ ಪ್ರಭಾವವು ಸ್ವಲ್ಪ ನಮ್ಮ ಮೇಲೆ ಇರುತ್ತದೆ. ಆದ್ದರಿಂದ ನಾವು ಒಳ್ಳೆಯ ಹೃದಯವಂತರಾಗಿದ್ದು ಯಾವುದೇ ಕೆಟ್ಟ ಪ್ರಭಾವಗಳಿಗೆ ಒಳಗಾಗದೆ ನಮ್ಮನ್ನು ನಾವು ಒಳ್ಳೆಯ ಮಾರ್ಗದಲ್ಲಿರಿಸಿಕೊಂಡು ಪರಿಶೀಲಿಸಿಕೊಳ್ಳುತ್ತಾ ಜ್ಞಾನ ಸಮುಜಾರ್ಪಣೆಗೆ ಮುಂದೆ ಸಾಗಬೇಕು. ಈ ಉನ್ನತ ಮಾರ್ಗದಲ್ಲಿ ನಾವು ಪ್ರಯಾಣಿಸಬೇಕೆಂದರೆ ಅಷ್ಟಾಂಗ ಮಾರ್ಗವನ್ನು ಅವಲಂಬಿಸಬೇಕು. ನಮ್ಮ ಹೃದಯ ಯಾವಾಗ ನಿರ್ಮಲವಾಗುತ್ತದೋ ಆಗ ಮನಸ್ಸು ಪ್ರಶಾಂತವಾಗಿರುತ್ತದೆ. ಮನಸ್ಸು ಪ್ರಶಾಂತವಾಗಿದ್ದಾಗ ಒಳ್ಳೆಯ ಆಲೋಚನೆಗಳು ಬರುತ್ತವೆ. ಇದರಲ್ಲಿನ ವಿಷಯಗಳನ್ನು ವಿವರವಾಗಿ ತಿಳಿಯೋಣ. Thank you friends.